ನೀವು ಗಮನಿಸಿದ್ದೀರಾ? ನಾವು ಯಾವುದನ್ನೇ ಹೃದಯಪೂರ್ವಕವಾಗಿ ಹಿಂಬಾಲಿಸಿದರೆ ಅದು ಇನ್ನಷ್ಟು ದೂರವಾಗುತ್ತಿರುವಂತೆ ಅನಿಸುತ್ತದೆ. ಪ್ರೀತಿ, ಧನ, ಗೌರವ, ಯಶಸ್ಸು. ಏಕೆ ಹೀಗೆ ಆಗುತ್ತದೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಇದಕ್ಕೆ ಆಳವಾದ ಉತ್ತರ ನೀಡಿದ್ದಾರೆ. ಇಂದು ಆ ಗುಟ್ಟನ್ನು ತೆರೆದು ನೋಡೋಣ. ಒಮ್ಮೆ ಅರ್ಜುನನು ಶ್ರೀಕೃಷ್ಣನಿಗೆ ಕೇಳಿದನು, ನಾನು ಧರ್ಮಕ್ಕಾಗಿ ಹೋರಾಡುತ್ತಿದ್ದರೂ ನನ್ನ ಮನಸ್ಸು ಫಲದ ಬಗ್ಗೆ ಕಾಳಜಿಯಿಂದ ತುಂಬಿದೆ. ಇದು ಏಕೆ? ಅದಕ್ಕೆ ಶ್ರೀಕೃಷ್ಣನು ನುಡಿದರು, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅಂದರೆ ನಿನಗೆ ಕರ್ಮ ಮಾಡುವ ಹಕ್ಕು ಇದೆ, ಆದರೆ ಫಲದ ಮೇಲೆ ನಿನಗೆ ಯಾವ ಹಕ್ಕು ಇಲ್ಲ. ಇಷ್ಟೇನೋ ಅರ್ಥ? ನೀನು ಫಲದ ಹಿಂದೆ ಓಡಿದರೆ ಅದು ನಿನ್ನನ್ನು ತಪ್ಪಿಸಿಕೊಂಡು ಹೋಗುತ್ತದೆ. ಆದರೆ ನೀನು ನಿನ್ನ ಕರ್ಮದಲ್ಲಿ ತಲ್ಲೀನನಾದರೆ ಫಲವೇ ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಒಬ್ಬ ಯುವಕ ಪ್ರೀತಿಗಾಗಿ ಯಾರನ್ನೋ ಹಿಂಬಾಲಿಸುತ್ತಾನೆ. ದಿನವೂ ಕರೆ, ಸಂದೇಶ, ಒತ್ತಡ. ಫಲ ಏನು? ಆ ಪ್ರೀತಿ ಇನ್ನಷ್ಟು ದೂರವಾಗುತ್ತದೆ. ಆದರೆ ಆತ ತನ್ನ ಬದುಕನ್ನು ಸುಧಾರಿಸಿಕೊಂಡರೆ, ತನ್ನ ಕರ್ಮದಲ್ಲಿ ತೊಡಗಿಕೊಂಡರೆ ಪ್ರೀತಿ ಸಹಜವಾಗಿ ಅವನತ್ತ ಸೆಳೆಯುತ್ತದೆ. ಹಾಗೆಯೇ ಧನ. ಧನಕ್ಕಾಗಿ ಹಾವರದಿಂದ ಓಡಿದರೆ ಅದು ಸಿಗುವುದಿಲ್ಲ. ಆದರೆ ಶ್ರಮ, ಶ್ರದ್ಧೆ, ಕರ್ಮಕ್ಕೆ ಮೌಲ್ಯ ಕೊಟ್ಟರೆ ಧನವು ಯಶಸ್ಸು ಬಾಗಿಲಲ್ಲಿ ಬರುತ್ತವೆ. ಅದರ ಸಾರಾಂಶ: ನೀನು ಹಿಂಬಾಲಿಸಿದರೆ ಅದು ಓಡುತ್ತದೆ. ನೀನು ಶಾಂತವಾಗಿ ಕರ್ಮ ಮಾಡುತ್ತಿದ್ದರೆ ಅದು ನಿನ್ನತ್ತ ಬರುತ್ತದೆ. ಅದಕ್ಕೆ ಭಗವದ್ಗೀತೆ ಹೇಳುತ್ತದೆ, ಫಲದ ಮೇಲೆ ಹಿಡಿತ ಬಿಡು, ಕರ್ಮದಲ್ಲಿ ತೊಡಗು. ಪ್ರೀತಿ ಬೇಕಾದರೆ ಪ್ರೀತಿಯನ್ನು ಹಂಚು, ಧನ ಬೇಕಾದರೆ ಶ್ರಮಪಡು, ಯಶಸ್ಸು ಬೇಕಾದರೆ ಪ್ರಯತ್ನ ಮಾಡು. ನೀನು ಹಿಂಬಾಲಿಸದಿದ್ದಾಗಲೇ ಎಲ್ಲವೂ ನಿನ್ನತ್ತ ಓಡಿಬರುತ್ತವೆ.